ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುರೇಶ. ಇವತ್ತು ಒಂದು ಅಪರೂಪದ ದೇಗುಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿನ ವಿಶೇಷ ಏನು, ಈ ದೇಗುಲ ಎಷ್ಟು ಶಕ್ತಿಶಾಲಿ, ಯಾಕೆ ಇಲ್ಲಿ ಎಲ್ಲಾ ದೇಗುಲಗಳಿಗಿಂತ ವಿಶೇಷ ಅನ್ನೋದನ್ನ ನೋಡೋಣ. ಎಸ್, ಇದು ಅಪರೂಪದ Chamundeshwari ಅಮ್ಮನ ದೇಗುಲ. ಈ ದೇಗುಲದಲ್ಲಿ ಒಂದು ವಿಶೇಷ ಇದೆ. ಅದು ಎಲ್ಲಾ ದೇಗುಲಗಳಿಗಿಂತ ಈ ದೇಗುಲ ತುಂಬಾನೇ ವಿಶೇಷ. ಯಾಕಂದ್ರೆ ಚಾಮುಂಡಿ ಬೆಟ್ಟದ ಅಮ್ಮನನ್ನು ಕೂಡ ನೀವು ನೋಡಿದ್ದೀರಾ, ಆದ್ರೆ Chamundeshwari ಅಮ್ಮನ ಪಾದದ ಹೆಸರಲ್ಲೇ ಇರುವಂತ ದೇಗುಲ ನೋಡಿದ್ದೀರಾ? ಇಲ್ಲ ಅಲ್ವಾ? ಆ ಅಮ್ಮನ ಹೆಸರಿನಲ್ಲಿರುವಂತಹ ದೇಗುಲವೇ Chamundeshwari ಪಾದದ ದೇಗುಲ. ಹೌದು, ಇಂತಹ ಅಪರೂಪದ ದೇಗುಲ Mysuru ಇನಲ್ಲಿದೆ. Mysuru ನಂಜನಗೂಡು ಊಟಿ ಮುಖ್ಯ ರಸ್ತೆಯ ಗುಂಡೂರಾವ್ ನಗರದ ಮುಂಭಾಗ ಪೆಟ್ರೋಲ್ ಬಂಕ್ ಪಕ್ಕವೇ ಈ ದೇಗುಲ ಇರೋದು. ಈ ದೇಗುಲದ ವಿಶೇಷ ಅಂದ್ರೆ ಸ್ವತಃ Chamundeshwari ಅಮ್ಮ ಇಲ್ಲಿ ಪಾದವಿಟ್ಟು ಹೋಗಿದ್ದಾರೆ ಎಂಬ ಪ್ರತೀತಿ ಇದೆ. ಹಾಗಾಗಿಯೇ ಈ ದೇಗುಲ ಎಲೆಮರೆ ಕಾಯಿ ಅಂತಿದ್ರೂ ಭಕ್ತರು ಮಾತ್ರ ನಿತ್ಯವೂ ಬರ್ತಾನೆ ಇರ್ತಾರೆ. ಇಲ್ಲಿನ ಪವಾಡಕ್ಕೆ ಮನ ಸೋಲ್ತಿದ್ದಾರೆ. ಇನ್ನು ದೇವಿಗೆ ಪೂಜೆ ಸಲ್ಲಿಸಿ ಹರಕೆ ಕಟ್ಟಿ ಹೋಗ್ತಾರೆ. ವಾಹನದಲ್ಲಿ ಯಾರೇ ಬಂದರೂ ಕೂಡ ಈ ದೇವಿಗೆ ನಮಿಸಿ ನಂತರ ಮುಂದೆ ಸಾಗಿದ್ರೆ ಎಂತಹದೇ ಗಂಡ ಅಂತ ಇದ್ರೂ ಕೂಡ ಅದು ನಮಗೆ ತಟ್ಟೋದಿಲ್ಲ ಅನ್ನೋ ಒಂದು ನಂಬಿಕೆ. ಹಾಗಾಗಿಯೇ ಇಲ್ಲಿಗೆ ಬರುವ ಭಕ್ತರು ದೇವಿಗೆ ನಮಿಸಿ ನಂತರ ಪಾದದ ದರ್ಶನ ಮಾಡಿ ಮುಂದೆ ಸಾಗ್ತಾರೆ. ಇನ್ನು ಇಲ್ಲಿಗೆ ಬರುವ ಪ್ರತಿ ವಾಹನಕ್ಕೂ ಪುರೋಹಿತರು ಹೂವನ್ನ ಇಟ್ಟು ಪೂಜೆಯನ್ನ ಮಾಡಿ ಬರ್ತಾರೆ. ಸ್ವತಃ Mysuru ಮಹಾರಾಜರು ಕೂಡ ಈ ದೇವಿಗೆ ನಮಿಸೆ ನಂತರ ಮುಂದಿನ ಊರಿಗೆ ಹೋಗ್ತಿದ್ರು ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಇನ್ನು ತಾಯಿ ಚಾಮುಂಡಿ ಪಾದ ಇರುವ ಈ ದೇಗುಲ ಬಹಳ ಶಕ್ತಿಶಾಲಿಯಾಗಿದ್ದು ನಿತ್ಯವೂ ಪೂಜೆ ನಡೆಯುತ್ತಲೇ ಇರುತ್ತೆ. ಇನ್ನು ಸಂಜೆ ಮೇಲಂತೂ ಭಕ್ತರ ದಂಡೆ ಬರುತ್ತೆ. ಈ ತಾಯಿಗೆ ಬೇಡಿದರೆ ಖಂಡಿತ ಫಲ ಸಿಗುತ್ತೆ. ಹಾಗಾಗಿಯೇ ಇಲ್ಲಿಗೆ ಭಕ್ತರು ಹೆಚ್ಚಾಗಿ ಬರೋದು. ಇನ್ನು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯಂದು ಇಲ್ಲಿ ಬರಲು ಸಾಧ್ಯವಾಗದಷ್ಟು ಭಕ್ತರ ಸಂಖ್ಯೆ ಇರುತ್ತೆ. ನೀವು ಕೂಡ ಈ ದೇಗುಲಕ್ಕೆ ಬರಬೇಕಾದ್ರೆ Mysuru ಇಗೆ ಬರಬೇಕು. Mysuru ಇನ ಗುಂಡೂರಾವ್ ನಗರದ ಬಳಿ ಇರುವಂತ ಈ ದೇಗುಲಕ್ಕೆ ಭೇಟಿ ನೀಡಿ. ತಾಯಿ ಎಲ್ರಿಗೂ ಕೂಡ ಒಳಿತನ್ನ ಮಾಡಲಿ. ಧನ್ಯವಾದಗಳು.